ಎಲ್ಲರಿಗೂ ನಮಸ್ಕಾರ ಇವತ್ತು ಒಂಚೂರು ಮೈಕ್ ಕಿಟ್ಕೊಳ್ಳೋ ಭಯ ಆಗ್ತಿದೆ ಶಿವಣ್ಣನೇ ಸುಮ್ಮನೆ ಕೂತಾಗ ಬಸವಣ್ಣ ಹಾರಾಡ್ಬಾರ್ದು ಕೊಂಬಲ್ ಅಂದ್ರೆ ಕ್ಷಮೆ ಇರಲಿ ಆ ಮೊದಲಿಗೆ ಭೀಮಾ ಕನ್ನಡದ ಸಂಭ್ರಮ ಆಗ ಮಳೆ ಬರುತ್ತೆ ಮಳೆ ಕರ್ಸೋಕ್ಕೆ ಭೂಮ ಮಾಡ್ತಿದ್ರಂತೆ ಈ ಸರಿ ಜನ ಕರ್ಸೋಕ್ಕೆ ಭೀಮಾ ಮಾಡಿದೀವಿ ಎಲ್ರೂ ತುಂಬಾ ಭೀಮಾ ಬಗ್ಗೆ ಈ ಒಂದು ಹದಿನೈದು ದಿನ ಮಾತಾಡ್ಬಿಟ್ಟಿದ್ವಿ ತುಂಬಾ ಮಾತಾಗಿದೆ ಹಂಗಾಗಿ ನನ್ಸಿದ್ ಒಂದೆರಡು ಮಾತು ಈ ಭೀ ಬಗ್ಗೆ ಹೇಳ್ತೀನಿ ಈಗ ಅಣ್ಣ ಟೀಸರ್ ಅಣ್ಣ ಟೀಸರ್ ಹೇಳಿದಂಗೆ ಈ ಮಕ್ಷಿ ಪಿಳಾಂಕ ತಾರ ರೇಖಾರ್ ಈ ಅಕ್ಕಿಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಟೂರ್ನಮೆಂಟ್ ಆಡಿಸಬಹುದು ಆದ್ರೆ ಯಾರು ಮುಟ್ಟದ ಯಾರೂ ನಂಬದ ಯಾರು ಸಾಕದ ಜಂಗಿ ಪಟ್ಟವೆಲ್ಲ ಕರ್ಕೊಂಡ್ಬಂದು ಟೂರ್ನಮೆಂಟ್ ಹೊಳಿತೀನಿ ಅದಕ್ಕೆ ಒಂದು ನಾಲ್ಕು ನಾಲ್ಕು ಗುಂಡಿಗಳು ಬೇಕು ಅದು ಮಾಡಿದ್ದಾರೆ ಆಮೇಲೆ ಈ ಸ್ಟಾರ್ ನಟನ ಇಟ್ಕೊಂಡು ಯಾರು ಬೇಕಾದ್ರೂ ಸುಮ್ಮನೆ ಸಿನ್ಮಾ ಮಾಡಬಹುದು ಸುಮ್ಮನೆ ಗುಂಪಿನ ಗುರುವಲ್ಲ ಕರ್ಕೊಂಡ್ಬಂದು ನಿಮ್ಮ ಸ್ಟಾರ್ ನಟನಾಗ್ ಮಾಡ್ತೀನಿ ಅನ್ನೋದಕ್ಕೆ ಒಂದು ತಾಕತ್ ಬೇಕು ಅದು ಈ ಸಿನಿಮಾದಲ್ಲಿ ನಮ್ಮ ಮಾಡಿದ್ದಾರೆ ದ್ರೋಹನ್ ಅಂತ ಬಿಜಯನ್ ಅಂತ ಗುರು ಇದ್ರೆ ಅರ್ಜುನ ಅಲ್ಲ ಕುಂಬುಕರಣ ಬೇಕಾದ್ರೂ ಬಾಣ ಗುರಿಟ್ ಹೊಡಿದಾರೆ ಅದು ಮ್ಯಾಟ್ರ್ ಅಲ್ಲ ಇದರಲ್ಲಿ ನಿಜವಾದ ಗೆಲುವೇನು ಅಂತಂದ್ರೆ ಈಗ ಗುರುಗಳಿಂದ ಶಿಷ್ಯಂದ್ರ ಎಲ್ಲ ಹೆಸರು ಬಂದಿದೆ ಅದು ದೊಡ್ಡ ಸಾಧನೆ ಅಲ್ಲ ಈ ಶಿಷ್ಯಂದ್ರಗಳಿಂದ ಗುರುಗಳ ಹೆಸರು ಬರಬೇಕು ಇವತ್ತೇನು ವಿಜಯನ ಕರ್ಕೊಂಡು ಬಂದಿರೋ ಹುಡುಗರುಗಳು ನೆಕ್ಸ್ಟ್ ಪರ್ಫಾರ್ಮ್ ಮಾಡ್ತಿದ್ರೆ ಅಥವಾ ಅವ್ರು ಆಕ್ಟ್ ಮಾಡ್ತಿದ್ರೆ ಯಾರಿಗೆ ಹುಡುಗರು ಅಂತ ಅಲ್ಲಿರೋರ್ ಕೇಳಬೇಕು ಅವ್ರು ಯಾರೋ ಹೇಳ್ಬೇಕು ಇದು ನಮ್ಮ ವಿಜಯ ಕರ್ಕೊಂಡ್ ಬಂದ ಆ ಹುಡುಗರು ಅವ್ರು ವಿಜಯ ಸಾಂತ ಆತರ ಈ ಹುಡುಗರು ಕೆಲಸ ಮಾಡ್ಬೇಕು ಇವತ್ತು ಅವರಷ್ಟು ನಂಬಿಕೆಟ್ ಕರ್ಕೊಂಡು ಬಂದಿದ್ರೆ ಅವರಿಂದ ಎಲ್ರಿಗೂ ಹೆಸರಾಗಿದೆ ಅದು ಸಾಧ್ಯ ಇಲ್ಲ ಈ ಹುಡುಗರಿಂದ ವಿಜಯನಿಗೆ ಹೆಸರಾಗಬೇಕು ಒಂದು ಈ ಸಿನಿಮಾದಲ್ಲಿ ವಿಜಯನ ಬರೆದಿರೋದು ಅಲ್ಲ ಈ ಹೊಸ ಹುಡುಗರ ಬೆಳವಣಿಗೆ ಇದನ್ನ ತುಂಬಾ ನೀಟಾಗಿ ತಗೊಂಡೋಗಿ ಅವರ ಜೀವನದಲ್ಲೂ ಸಿನಿಮಾದಲ್ಲೂ ಅಷ್ಟು ಜವಾಬ್ದಾರಿಗಳನ್ನ ಬರುವಂತ ಭೀಮನಾಗಿ ಎಲ್ಲ ಬದಲಾಗಬೇಕು ಬದಲಾಗ್ತೀರಾ ಜವಾಬ್ದಾರಿ ಬದಲಾತೀರಾ ಸುಮ್ಮನೆ ಕುತ್ಕೊಂಡು ನಾಣೆ ಮಾಡೋದಲ್ಲ ಮನ್ಸನ್ನು ಸ್ವಪತ ಮಾಡಿ

ಇವರು ಕಾಣ್ತಿಲ್ಲ ಅಷ್ಟೇ ಅದಕ್ಕೆ ಹಿಂಗ್ ತಿರ್ಕೊಂಡು ಈ ಕಡೆ ಆ ಕಡೆ ನೋಡಿ ಹೆಂಗೆ ಒಂದರು